Bharat sir, ಬನ್ನಿ. Lahari, Darshan, ಬಾ Darshan. Tara Madam, Tara Taj. I request Tara Taj ma'am to work. Anita, ಬನ್ನಿ. Vinita ma'am. Gautami, where is Gautami?
ವೇದಿಕೆ ಮೇಲೆ ಆಸೀನರಾಗಿರುವಂಥ ಕಾರ್ಯದರ್ಶಿಗಳಾದಂಥ ಅಮೋಲ್ ಲಕ್ಷ್ಮಣ್ ಸರ್ ಅವರೇ, ಅವರ ಧರ್ಮಪತ್ನಿ ನಮ್ಮ ತಾಯಿ ಸಮಾನರಂತ ಲಲಿತಮ್ಮ ಅಮ್ಮ ಅವರೇ, ಹಾಗೂ ಪ್ರಭಾಕರ್ ಸರ್ ಅವರೇ, ವಿಜೇಂದ್ರ ಮತ್ತು ಅವರ ಧರ್ಮಪತ್ನಿ ಅವರೇ, ಹಾಗೆ ಪ್ರಭಾಕರ್ ಅವರ ತಂದೆ ನಮ್ಮ ಮಣಿಕಂಠ ಅವರೇ, ಹಾಗೆ ಗಂಗಪ್ಪ ಸರ್ ಅವರೇ, ಹಾಗೆ ನಾಗರಾಜ್ ಸರ್ ಅವರೇ, ಹಾಗೂ ಇನ್ನಿತರ ಉಪನ್ಯಾಸಕ ಮಿತ್ರರೇ, ಹಾಗೂ ಹೈಸ್ಕೂಲ್ ನಮ್ಮ ವಿದ್ಯಾಸಂಸ್ಥೆಯ ಹೈಸ್ಕೂಲಿನ ಎಲ್ಲ ಬೋಧಕ ಮತ್ತು ಬೋಧಕೇತರ ವರ್ಗದ ಸಿಬ್ಬಂದಿ ಅವರೇ, ಹಾಗೂ ನನ್ನ ಪ್ರೀತಿಯ ವಿದ್ಯಾರ್ಥಿ ವಿದ್ಯಾರ್ಥಿಗಳು ಮಕ್ಕಳೇ, ಏ ಕೋಳೂರು ಅವಾಗ ಹೇಳ್ತೀನಿ ಗಟ್ಟ ಕೂತ್ಕೊಳ್ಳಿ ಅಂತ. ನಿಮ್ ನನ್ನ ಮಾತು ಕೇಳೋಕೆ ಇಷ್ಟ ಇಲ್ಲ ಅಂದ್ರೆ ನೀವು ಬಂದು ಮಾತಾಡಿ, ನನ್ನ ಸ್ಥಾನ ನಾನು ಕೂತ್ಕೊಳ್ತೀನಿ. Choice yours. Okay ಮಕ್ಕಳೇ, ಆಯ್ಕೆ ನಿಮ್ಮ ಕೈಲಿದೆ, ನಿಜನಾ? ರ್ಯಾಂಕ್ ಬರುವ ಆಯ್ಕೆ ಯಾರ ಕೈಲಿದೆ? ಫೈಲ್ ಆಗುವ ಆಯ್ಕೆ, ಬೀದಿ ಬಿಕಾರಿಗಾಗುವ ಆಯ್ಕೆ, ತಂದೆ ತಾಯಿ ಗೌರವ ಕೊಡುವ ಆಯ್ಕೆ, ಗುರುಗಳು ಗೌರವ ತರುವ ಆಯ್ಕೆ, ಎಲ್ಲ ನಿಮ್ಮ ಕೈಲಿರುವಾಗ ಓದುವ ಆಯ್ಕೆ ಯಾಕೆ ನಿಮ್ಮ ಕೈಲಿಲ್ಲ? ಅಲ್ವಂದ್ರೆ ಪಾಠ ಪ್ರವಚನ ಎಲ್ಲ ಉಪನ್ಯಾಸರು ಮಾಡಿರ್ತಾರೆ ಅನ್ಕೊಳ್ತೀನಿ, ಬಟ್ ನಾನು ಪಾಠ ಮಾಡಕ್ ಬರಲ್ಲ. ಆದ್ರೂ ಏನೋ ಕೊಂಚ ಕೊಂಚ ಸುಮಾರಾಗಿ ಹೇಳ್ತೀನಿ ಅಷ್ಟೇ, ಜಾಸ್ತಿ ಹೇಳಕ್ ಹೋಗಲ್ಲ. ಮಕ್ಕಳೇ, ಈಗ ಅಪ್ಪ ಅಮ್ಮ ನಿಮ್ಮ ಮೇಲೆ ಅಪಾರವಾದ ನಂಬಿಕೆ ಇಟ್ಕೊಂಡು ನಿಮ್ಮನ್ನ ಕಾಲೇಜ್ ಕಳಿಸ್ತಾ ಇದ್ದಾರೆ. ಯಾಕೆ ಕಳಿಸ್ತಾ ಇದ್ದಾರೆ ಕಾಲೇಜ್ಗೆ? ಚೆನ್ನಾಗಿ ಓದಿ, ಚೆನ್ನಾಗಿ ಬರೀಲಿ, ಸಮಾಜದಲ್ಲಿ ಒಳ್ಳೆ ವ್ಯಕ್ತಿ ಆಗ್ಲಿ. ಸಮಾಜದಲ್ಲಿ ಅವ್ರು ಎಷ್ಟೇ ಕಷ್ಟ ನಷ್ಟ ಇದ್ರು, ಎಷ್ಟೇ ನೋವಿದ್ರು ಕೂಡ, ಎಷ್ಟೇ ಅಂತರಾಳದಲ್ಲಿ ಆ ದುಃಖ ತುಂಬಾ ಇದ್ರು ಕೂಡ, ಎಷ್ಟೇ ರಕ್ತ ಸುರಿಸಿದ್ರು ಕೂಡ ಕಷ್ಟಪಟ್ಟು ನಿಮ್ಮನ್ನು ಕಳಿಸ್ತಾ ಇದ್ದಾರೆ. ಎಷ್ಟೇ ಕಷ್ಟಪಟ್ಟು ಎಷ್ಟೇ ಖರ್ಚಾದ್ರೂ ಕೂಡ ಆ ಖರ್ಚನ್ನೆಲ್ಲ ಅವರೇ ಭರಿಸ್ಕೊಂಡು ನಮ್ಮ ಮಕ್ಕಳು ಚೆನ್ನಾಗಿ ಓದ್ಲಿ ಅಂತ ಕಾಲೇಜ್ ಕಳಿಸ್ತಾ ಇದ್ದಾರೆ, ನಿಜನಾ? ಆದ್ರೆ ಕಲಿಸ್ತಾ ಇದ್ದಾರೆ, ಅವ್ರು ಎಷ್ಟೆಲ್ಲ ಖರ್ಚು ಮಾಡಿದ್ದಾರೆ, ಯಾವತ್ತೂ ಕೂಡ ನಿಮ್ ತಂದೆ ತಾಯಿ ಏ ನಾವು ಇಷ್ಟು ಖರ್ಚು ಮಾಡ್ತೀವಿ ಕೊಡಿ ಅಂತ ಕೇಳ್ತಾರ? ಕೇಳ್ತಾರ? ಕೇಳಲ್ಲ. ಕೇಳೋದೊಂದೇ, ಒಳ್ಳೆ ಮಾರ್ಕ್ಸ್ ಮಾಡಿ, ಸಮಾಜದಲ್ಲಿ ಒಳ್ಳೆ ವ್ಯಕ್ತಿಯಾಗಿ ಒಳ್ಳೆ ಪ್ರಜೆಯಾಗಿ ಮಾಡಿ ಅಂತ ಕೇಳ್ತಾರೆ ಅಷ್ಟೇ ಹೊರತು ನಿಜವಾಗ್ಲೂ ಕೂಡ ನೀವೇನು ನಿಮ್ಮ ತಂದೆ ತಾಯಿ ಋಣವನ್ನು ತೀರಿಸ್ತೀರಿ, ಒಳ್ಳೆ ಮಕ್ಕಳಾಗಿ ನಿಮ್ಮ ತಂದೆ ತಾಯಿಯನ್ನ ಪೋಷಣೆ ಮಾಡ್ತಿರೋ, ಕೆಟ್ಟ ವ್ಯಕ್ತಿಗಳಾಗಿ ಸಮಾಜದಲ್ಲಿ ಎಲ್ಲರ ಬಾಯಲ್ಲಿ ಉಗಿಸ್ಕೊಂಡು ಓಡಾಡ್ತಿರೋ, ಎಲ್ಲವನ್ನೂ ಕೂಡ ತಂದೆ ತಾಯಿಯರು ವೀಕ್ಷಣೆ ಮಾಡ್ತಾ ಇದ್ದಾರೆ. ಅವ್ರು ಅನ್ಕೊಳ್ತಾರೆ, ನಾವು ಸೂಡು ಸೂಡಕಪೋ ನೇ ಸೂಡ್ಕೊಂಡೆ ಉಂಟ ಅಂತ. ನೀವು ತಪ್ಪು ಮಾಡ್ರಿ, ನೀವು ಒಪ್ಪು ಮಾಡ್ರಿ, ಒಳ್ಳೇದ್ ಮಾಡ್ರಿ, ನಿಮ್ಮನ್ನು ನೋಡ್ತಾ ಇರ್ತಾರೆ ಆ ತಂದೆ ತಾಯಿಗಳು, ನಿಮಗಾಗಿ ಕಾಯ್ತಾ ಇರ್ತಾರೆ. ಹಾಗೆ ಮಕ್ಕಳೇ, ನಿಜವಾಗ್ಲೂ ಕೂಡ ಹೀಗೆ ಯಾರು ಈ ಒಂದು ವಿದ್ಯೆ ಸಾಧಕನ ಸೊತ್ತೆ ಹೊರತು ಸೋಮಾರಿ ಸೊತ್ತಲ್ಲ. ನಿಜನ? ನಾನು ಸುಮಾರು ಸಲ ಹೇಳ್ತೀನಿ. ಹಾಗೆ ಒಬ್ಬ ಅನಾಥ ಹುಡುಗನ ಕಥೆಯನ್ನು ಹೇಳ್ತೀನಿ. ಒಬ್ಬ ಅನಾಥ ಹುಡುಗ, 12 ವರ್ಷದ ಹುಡುಗ, 8 ವರ್ಷದ ಹುಡುಗನಾಗಿದ್ದಾಗಲೇ ಅವರ ತಾಯಿ ಅನಾರೋಗ್ಯದಿಂದ ಸತ್ತೋಗಿರ್ತಾರೆ. ತಂದೆ ಮೊದಲೇ ಸತ್ತೋಗಿರ್ತಾರೆ, ತಾಯಿ ಪೋಷಣೆ ಮಾಡ್ತಾರೆ. ಒಬ್ಬನೇ ಮಗ. ಆದ್ರೆ ಆ ಮಗ ಯಾರು ಇಲ್ಲ, ತಬ್ಬಲಿಯಾಗಿ ಏನ್ ಮಾಡ್ಬೇಕು? ಆಗ ನಿಜವಾಗ್ಲೂ ಕೂಡ ಇರಕ್ ಮನೆ ಇಲ್ಲ, ತಿನ್ನಕ್ ಊಟ ಇಲ್ಲ. ಆಗ ಏನಾದ್ರೂ ತಂದೆ ತಾಯಿ ಬಂದಿದ್ದಾಗ ಹೇಳ್ತಾ ಇದ್ರು, ಏ ಮಗು, ನೀನ್ ಮ್ಯಾಥ್ಸ್ ಅಲ್ಲಿ ತುಂಬಾ ಚೆನ್ನಾಗಿ ಓದ್ತಾ ಇದೀಯ, ನೀನ್ ಮಗು ಮುಂದೆ ಆ ಗಣಿತ ಒಂದು ಮಾಸ್ಟರ್ ಆಗ್ತೀಯಾ ಅಂತ ಆಸೆ ಇಟ್ಕೊಂಡಿದ್ದು. ಆ ಆಸೆಯನ್ನು ನೋಡಕ್ ಮೊದಲೇ ಆ ತಾಯಿ ಪಾಪ ಅನಾರೋಗ್ಯ ಸತ್ತೋಗ್ತಾರೆ. ಆದ್ರೆ ಸತ್ತೋದ ಮೇಲೆ ಪಾಪ ಮಗು ಏನ್ ಮಾಡ್ಬೇಕು? ಯಾರು ದಿಕ್ಕಿಲ್ಲ. ಆ ರೋಡ್ ಪಕ್ಕದಲ್ಲಿ ಬಿಟ್ಟಿರುವಂತಹ ಬಾಟ್ಲುಗಳನ್ನ, ಈ ಪ್ಲಾಸ್ಟಿಕ್ ಬಾಟ್ಲು ಅದು ಇದು ಹಾಕೊಂಡು ಒಂದ್ ಚೀಲದಲ್ಲಿ ಹಾಕೊಂಡು ಭುಜಕ್ಕೆ ಹಾಕೊಂಡು ಓಡಾಡ್ತಾ ಇರ್ತಾನೆ. ಎಲ್ಲಾ ಮಕ್ಕಳು ಸ್ಕೂಲ್ಗೆ ಇನ್ಶರ್ಟ್ ಮಾಡ್ಕೊಂಡು, ಒಳ್ಳೆ ಯೂನಿಫಾರ್ಮ್ ಹಾಕೊಂಡು, ಶೂಗಳು ಹಾಕೊಂಡು, ಟಿಫನ್ ಬಾಕ್ಸ್ ಇಟ್ಕೊಂಡು ಹೋಗ್ತಾ ಇರ್ತಾರೆ. ಅವನ್ನೆಲ್ಲ ಪಾಪ ಕಣ್ಣೀರು ಸುರಿಸ್ಕೊಂಡು ನೋಡ್ತಾ ಇರ್ತಾನೆ ಆ ಮಗು. ಯಾಕಂದ್ರೆ ನಾನು ಸಹ ಓದ್ಬೇಕು ಅಂತ ಆಸೆ ಇದೆ, ಬಟ್ ಅವನು ಪ್ರೇರೇಪಿಸುವ ಯಾರು ಇಲ್ಲ. ಆ ನಿಜವಾಗ್ಲೂ ಕೂಡ ಏನ್ ಮಾಡೋದು? ಆ ಮಗು ಆ ಚೀಲಗಳನ್ನ, ಆ ಒಂದು ಬಾಟ್ಲನ್ನ ಎಲ್ಲ ಹಾಕೊಂಡು ಸಾಯಂಕಾಲ ಅವ್ರು ಮಾರ್ಬಿಟ್ಟು ಬಂದಂತ ಹಣದಿಂದ ಊಟ ತಗೊಂಡು ತಿಂದ್ಬಿಟ್ಟು ಅದೇ ಚೀಲದಲ್ಲಿ ಸೇರ್ಕೊಂಡು ಎಲ್ಲೋ ಜಾಗದಲ್ಲಿ ಮಲ್ಕೊಂಡು ನಿದ್ದೆ ಮಾಡ್ತಾ ಇತ್ತು. ಚಳಿ ಗಾಳಿ ಮಳೆ ಅಂತೆ ನಿದ್ದೆ ಮಾಡ್ತಾ ಇತ್ತು. ಆದ್ರೆ ಕಾಲೆಲ್ಲ ಸೀಳೋಗಿದ್ದಾವೆ ಚಳಿಯಲ್ಲಿ ಓಡಾಡಿ. ಆ ಮಗು ನಿಜವಾಗ್ಲೂ ಕೂಡ ಏನ್ ಮಾಡೋದು? ಆ ಬೀದಿಯಲ್ಲಿ ಓಡಾಡ್ತಾ ಇದೆ, ನಿಜವಾಗ್ಲೂ ನೋಡಿ ಬಟ್ಟೆಗಳೆಲ್ಲ ಗಲೀಜಾಗಿದ್ದಾವೆ. ಆದ್ರೆ ಏನ್ ಮಾಡೋದು? ಆ ಸಮಯದಲ್ಲಿ ಮಕ್ಕಳೆಲ್ಲ ಇನ್ನು ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಆ ಮಕ್ಕಳು ನೋಡ್ತಾನೆ, ಏನಾದ್ರೂ ಆಗ್ಲಿ ಇವತ್ತು ಸ್ಕೂಲ್ ಹತ್ರ ಹೋಗಿ ಬರ್ಬೇಕು ಅಂತ ಅನ್ಕೊಳ್ತಾನೆ. ಬಟ್ ಎಲ್ಲ ಮಕ್ಕಳು ಬೆಲ್ಲಾದ್ಮೇಲೆ ಒಳಗೋಗ್ತಾರೆ. ಒಬ್ಬ ಮ್ಯಾಥ್ಸ್ ಟೀಚರ್ ಪಾಠ ಮಾಡ್ತಾ ಇರ್ತಾರೆ. ನಿನ್ಗೆ ಒಳಗೆ ಕೊಡಕ್ಕೆ ಇಷ್ಟ ಇಲ್ಲ, ಅವ್ನು ಬರಕ್ಕೆ ಅಂದ್ರೆ ಬಟ್ಟೆ ಚೆನ್ನಾಗಿಲ್ಲ, ಯೂನಿಫಾರ್ಮ್ ಇಲ್ಲ, ಒಬ್ಬ ಸ್ಟೂಡೆಂಟ್ ಅಲ್ಲ, ಇವ್ನು ಬೀದಿ ಬಿಕಾರಿ, ಬೀದಿಯಲ್ಲಿ ಭಿಕ್ಷೆ ಬೇಡುವಂತವನು, ಇಂಥ ಮಗುವನ್ನು ಹೆಂಗ್ ಸೇರಿಸ್ಕೊಳ್ಳೋದು ಅಂತ ಒಂದು ವಿಂಡೋ ಓಪನ್ ಇರ್ತದೆ. ಆ ವಿಂಡೋ ನೋಡ್ತಾ ಇರ್ತಾನೆ. ಆ ಮಾಸ್ಟರ್ ಪಾಠ ಮಾಡ್ತಾ ಇರ್ತಾನೆ. ಆ ಮಾಸ್ಟ್ರು ಆ ಮ್ಯಾಥ್ಸ್ ಸೂತ್ರವನ್ನ ತಪ್ಪಾಗಿ ಬರೀತಾಳೆ. ಆ ತಪ್ಪಾಗಿರೋದನ್ನ ನೋಡ್ತಾನೆ ಇರ್ತಾನೆ. ಮತ್ತೆ ವಿಂಡೋ ಹೇಳ್ತಾನೆ, ಮೇಡಮ್ ಮೇಡಮ್ ಆ ತಪ್ಪು ಅಂತ. ಹೋಗಲೇ, ನಾನು 10 ವರ್ಷ ಮಾಡ್ತಾ ಇದ್ದೀನಿ ಮ್ಯಾಥ್ಸ್, ನೀನ ನಾನು ಹೇಳ್ತೀನಿ ಭಿಕ್ಷೆ ಬೇಡ ಹೋಗೋ ಅಂತ ಹೇಳಿದಾಗ ಇರುವಂತ ವಿದ್ಯಾರ್ಥಿಗಳೆಲ್ಲ ಏನ್ ಮಾಡ್ತಾರೆ? ಅವ್ನು ನೋಡಿ ಅಪಹಾಸ್ಯ ಮಾಡ್ತಾರೆ, ನಗ್ತಾರೆ. ಅಷ್ಟೇ ಆದ್ರೂ ಕೂಡ ಇಲ್ಲ ಮೇಡಮ್, ಒಬ್ಬ ಶಿಕ್ಷಕ ತಪ್ಪು ಮಾಡಿದ್ರೆ ಅದು ವಿದ್ಯಾರ್ಥಿ ತಪ್ಪು ಮಾಡ್ತಾರೆ, ದೇಶಕ್ಕೆ ಮುಂದೆ ತಪ್ಪಾಗುತ್ತೆ, ಆ ತಪ್ಪು ಶಿಕ್ಷಕ ಮಾಡಬಾರ್ದು ಅಂತ ಆ ವಿದ್ಯಾರ್ಥಿ ಪ್ರತಿರೋಧ ಮಾಡ್ತಾನೆ, ಆಪೋಸ್ ಮಾಡ್ತಾನೆ. ಆಗ ಎಲ್ಲ ಪ್ರತಿರೋಧ ಮಾಡಿದ್ರು ಕೂಡ, ಮಕ್ಕಳೆಲ್ಲ ಅಪಹಾಸ್ಯ ಮಾಡಿದ್ರು ಕೂಡ, ಮೇಡಮ್ ನಾನು ಸರಿ ಮಾಡ್ತೇನೆ. ಆಗ ಸೂತ್ರವನ್ನ ಹುಡುಗ ನಿಜವಾಗ್ಲೂ ಕೂಡ ಆ ಮೇಡಮ್ ಇಷ್ಟ ಇದ್ದಿದ್ರು ಕೂಡ ಆಯ್ತು ಅಂತ ಹೇಳ್ತಾನೆ. ಆ ಸೂತ್ರವನ್ನು ಸರಿಯಾಗಿ ನಿಟ್ಟ ಸರಿಯಾಗಿ ಪರ್ಫೆಕ್ಟ್ ಆಗಿ ಅದನ್ನು ಬಿಡಿಸ್ತಾನೆ. ಯಾರಪ್ಪ ನಿಮ್ ಮಗು? ನಿಮ್ ತಾಯಿ ತಂದೆ ಎಲ್ಲಿ? ಅಮ್ಮ, ನನ್ನ ತಂದೆ ಇಲ್ಲ, ತಾಯಿ ರೀತಿ 4 ವರ್ಷ ಹಿಂದೆ ಸತ್ತೋಗ್ಬಿಟ್ರು. ಬಟ್ ನಾನು ಓದ್ಬೇಕು ಅಂತ ಆಸೆ ಇತ್ತು, ಬಟ್ ನನ್ಗೆ ಓದಕ್ಕೆ ಯಾರು ಓದಿಸೋರು ಯಾರು ಇಲ್ಲ ಅಂದಾಗ ಆ ಮೇಡಮ್ ಖಂಡಿತ ತುಂಬಾ ಆ ಕಥೆಯನ್ನು ನೋಡಿ ಮಕ್ಕಳೆಲ್ಲ ಅಳ್ತಾರೆ, ಆ ಮೇಡಮ್ ಅಳ್ತಾಳೆ. ಮೇಡಮ್ ಮಗುವನ್ನ ಕೈ ಹಿಡ್ಕೊಂಡು ಆ ಸ್ಟಾಫ್ ರೂಮ್ ಹೋಗ್ತಾಳೆ. ಎಲ್ಲರೂ ಸಹ ಮೇಡಮ್ ಬೈತಾರೆ, ಮೇಡಮ್ ಬುದ್ಧಿ ಇದೆ ನಿಮಗೆ, ಆ ಮಗುವನ್ನ ಇಟ್ಕೊಂಡಿದೆಯಲ್ಲ, ಅವ್ನಿಗೇನ್ ರೋಗ ಇದೆ ಗೊತ್ತಿಲ್ಲ.
ಅವನ ಕೈ ನೋಡು, ಅವನ ಕಾಲು ನೋಡು, ಬಟ್ಟೆ ನೋಡು, ಅವನಿಗೆ ತಾನು ಕೈ ಕುಣಿತಿಲ್ಲ ಅಂತ. ಇಲ್ಲ ಇಲ್ಲ, ನಮಗೆ ಅವನ ವೇಷಭೂಷಣ ಮುಖ್ಯ ಅಲ್ಲ, ಅವನ ಜ್ಞಾನ ಮುಖ್ಯ, ಬುದ್ಧಿ ಮುಖ್ಯ. ಅವನ ಬುದ್ಧಿ ಅಂತ ಬುದ್ಧಿ ನಿಜವಾಗ್ಲೂ ಕೂಡ. ಏ ಮಗು, ನಿನ್ನ ಆಸೆ ಇದೆಯೋ, ನಿನ್ನ ಮ್ಯಾಥ್ಸ್ ಟೀಚರ್ ಮಾಡೇ ಮಾಡ್ತೀನಿ, ನಿನ್ನೆಲ್ಲ ವಿದ್ಯಾಭ್ಯಾಸ ನಾನು ಕಳ್ಸ್ಕೊಡ್ತೀನಿ ಅಂತ ಆ ಎಮ್ಮನೆ ಅವನು ಓದಿಸಿ ಒಳ್ಳೆ ಮ್ಯಾಥ್ಸ್ ಟೀಚರ್ ಮಾಡ್ತಾರೆ, ಸಮಾಜದಲ್ಲಿ ಒಳ್ಳೆ ಗೌರವ ಇರ್ತಾರೆ. ಅದೇ ಬೀದಿಯಲ್ಲಿ ಇದ್ದಿದ್ರೆ ಬೀದಿಯಲ್ಲಿ ಪಾಠ ಕುಣಿತಾ ಇದ್ದ, ಪಾಠ ಹಾಕೊಂಡು ಬರ್ತಾ ಇದ್ದ ಅಂತ ಮಗು ಅಷ್ಟೊಂದು ಕಷ್ಟಪಟ್ಟು ಓದ್ತು ಅಂದ್ರೆ ನೀವ್ ಯಾಕೆ ಓದ್ಬಾರ್ದು? ನೀವೇ ಬೀದಿಗೆ ಮಲ್ಕೋಬೇಕಂದ್ರೆ ಅಲ್ರಿ. ಎಷ್ಟೊಂದ್ರೆ ನಾನು ಹೇಳ್ತೀನಿ, ಲಕ್ಕೂರು ಎನ್ ತಾನಿಶ್ ಅಂತ ಹೇಳ್ತೀನಿ. ಎನ್ ತಾನಿಶು ಅವನ ವಯಸ್ಸು 7 ವರ್ಷ, ಅವನ ರೆಕಾರ್ಡ್ಸ್ 18 ವರ್ಲ್ಡ್ ರೆಕಾರ್ಡ್, 18 world record. 7 ವರ್ಷದ ಹುಡುಗ ಇಲ್ಲಿದ್ದಾನೆ ಎನ್ ತಾನಿಶ್. ಅವರ ಅಪ್ಪ ನಾನು ನಾಗರಾಜ್ ಅಂತ, ಆ ನಮ್ಮ ಮಗ IAS officer ಆಗಬೇಕು, ಖಂಡಿತ ಆಗ್ತಾನೆ ಅಂತ ಅನ್ಕೊಂಡಿದ್ದೀನಿ, ನಾನು ಪ್ರಯತ್ನ ಮಾಡ್ತೀನಿ ಅಂತ ಅವ್ರ ಅಪ್ಪ ಹೇಳ್ತಾನೆ. ನಿಮ್ಮ ತಂದೆ ತಾಯಿ ವಾಸಿ ಇರ್ತಾರೆ ಅಲ್ವನ್ರಿ. ದಯವಿಟ್ಟು ನೀವು ಕೂಡ ಸಮಾಜದಲ್ಲಿ ಒಳ್ಳೆ ವ್ಯಕ್ತಿ ಆಗಿ, ಒಳ್ಳೆ ವ್ಯಕ್ತಿಯಾಗಿ ಒಳ್ಳೆ ಸ್ಕೋರ್ ಮಾಡಿ. ಆದ್ರೆ ನಾನು ಏನ್ ಪಾಠ ಮಾಡ್ತೀನಿ ಗೊತ್ತಿಲ್ಲ, ಒಟ್ಟಿನಲ್ಲಿ ನಾನಲ್ಲಿ ನನ್ನ ಸಬ್ಜೆಕ್ಟಲ್ಲಿ ಸ್ಕೋರ್ ಮಾಡ್ತೀವಿ ಅಂತ ಹೇಳ್ತಾ ಇದ್ದೀರಾ. ಎಷ್ಟು ಮಕ್ಕಳು ಔಟ್ ಆಫ್ ಸ್ಕೋರ್ ಮಾಡ್ತೀರಾ? ಮಾಡಬಹುದು ಒಬ್ರು ಇಲ್ವಾ? ಅಲ್ಲ, ಕನ್ನಡ ಔಟ್ ಆಫ್ ಸ್ಕೋರ್ ಮಾಡಕ್ ಆಗಲ್ವಾ? ಆಗುತ್ತಾ? ಆಗುತ್ತಾ? ಯಾಕೆ ಸುಮ್ಮನೆ ಇದ್ದೀರಾ? ಅಂದ್ರೆ ನೀವು ಔಟ್ ಆಫ್ ಸ್ಕೋರ್ ಮಾಡಿ ನನ್ನ ಗುರುಕಾಣಿಕೆ ಏನ್ ಕೊಡ್ತೀರಾ? ನನ್ನ ಗುರುಕಾಣಿಕೆ ಏನ್ ಕೊಡ್ತೀರಾ ಅಂದೆ. ದ್ರೋಣಾಚಾರ್ಯ ಏಕಲವ್ಯ ಏನ್ ಮಾಡ್ತಾನೆ? ಹೆಲ್ಮೆಟ್ ತಗೊಳ್ತಾನೆ. ಬಟ್ ನೀವೇ ಕೊಡ್ತೀರಾ? ಮಾರ್ಕ್ಸ್ ಕೊಡ್ತೀರಾ? ಮಾರ್ಕ್ಸ್ ಜೊತೆಗೆ ಇನ್ನೇನು ಗುರುಕಾಣಿಕೆ ಕೊಡ್ತೀರಿ? ನಮ್ಮ ಸೆಕ್ರೆಟರಿ ಸಾಹೇಬರು ನಿಮ್ಗೆ ಕೊಡ್ತಾರೆ, ಅವ್ರು ನಮ್ಗೆ ಕೊಡ್ತೀವಿ. ಓಕೆ, ನಾನು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತು.
Thank you, sir. Thank you for your motivational word.